ಎಸ್, madhugiri 1stnews ನ ಬಿಗ್ ಫಲಶ್ರುತಿ. ನರೇಗಾ ಕೂಲಿ ಕಾರ್ಮಿಕರ ಮೇಲೆ ಅವ್ಯಾಚ ಶಬ್ದಗಳಿಂದ ನಿಂದನೆ, ದೌರ್ಜನ್ಯದ ಆರೋಪ. ನರೇಗಾ ಕೂಲಿ ಕಾರ್ಮಿಕರ ಬಳಿ ಕ್ಷಮೆ ಕೇಳಿದ ಬಲಾಢ್ಯರು.
ನರೇಗಾ ಕೂಲಿ ಕಾರ್ಮಿಕರ ಮೇಲೆ ದೌರ್ಜನ್ಯದ ಆರೋಪ. ಸದ್ಯ ಕ್ಷಮೆ ಕೇಳಿದ ಬಲಾಢ್ಯ ವ್ಯಕ್ತಿಗಳು. ಮಧುಗಿರಿ ತಾಲೂಕಿನ ಐಡಿಹಳ್ಳಿ ಹೋಬಳಿಯ ಚಿಕ್ಕದಾಳವಟ್ಟ ಪಂಚಾಯಿತಿ ವ್ಯಾಪ್ತಿಯ ಜನಕಲೂಟಿ ಗ್ರಾಮದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಪಂಚಾಯಿತಿ ವತಿಯಿಂದ ನೇರವಾಗಿ ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗುವಂತೆ ಸುಮಾರು 100ಕ್ಕೂ ಹೆಚ್ಚು ಮಂದಿಗೆ ಜನಕಲೂಟಿ ಕೆರೆಯಲ್ಲಿ ಹೂಳು ತೆಗೆಯುವ ಕಾಮಗಾರಿಗೆ ಪಂಚಾಯಿತಿಯಿಂದ ಅನುಕೂಲ ಮಾಡಿಕೊಟ್ಟಿರುವುದುಂಟು. ಅದರಂತೆ ಕೆರೆಯಲ್ಲಿ ಹೂಳು ತೆಗೆಯುವ ಕೆಲಸವೂ ಆರಂಭವಾಗಿದ್ದು, ಅತಿ ಹೆಚ್ಚು ಹೆಣ್ಣು ಮಕ್ಕಳೇ ಕೆಲಸ ಮಾಡುತ್ತಿದ್ದು, ಕೆಲ ಬಲಾಢ್ಯರು ಅಂದ್ರೆ ದಾಳಪ್ಪ, ಜೆಪಿ ಶಿವಕುಮಾರ್ ಅಸೂಯೆಯಿಂದ ಅಲ್ಲಿ ಕೆಲಸ ಮಾಡ್ತಿರುವವರ ಮೇಲೆ ದರ್ಪವನ್ನು ತೋರಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಲ್ಲದೆ ಥಳಿಸಿರುವ ಆರೋಪಗಳು ನರೇಗಾ ಕೂಲಿ ಕಾರ್ಮಿಕರು ಹಾಗೂ ಜಿಪಿಎಸ್ ನೋಂದಣಿ ಮಾಡುವ ಮೇಟಿಯಿಂದ ಕೇಳಿಬಂದಿತ್ತು. ಇಂದು ತಾಲೂಕು ಪಂಚಾಯಿತಿ ಎಡಿ ಮಧುಸೂದನ್ ರವರು ಹಾಗೂ ಪಂಚಾಯಿತಿ ಪಿಡಿಒ ಮತ್ತು ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ದೌರ್ಜನ್ಯ ಮಾಡಿದ ದಾಳಪ್ಪ ಹಾಗೂ ಶಿವಕುಮಾರ್ ನರೇಗಾ ಕೂಲಿ ಕಾರ್ಮಿಕರ ಬಳಿ ಹಾಗೂ ಜಿಪಿಎಸ್ ಮಾಡುವ ವ್ಯಕ್ತಿಯ ಬಳಿ ಅಧಿಕಾರಿಗಳ ಮುಂದೆ ಕೈ ಮುಗಿದು ಕ್ಷಮೆ ಕೇಳಿದ್ದಾರೆ.
ಸಾರಿ ಅಣ್ಣ ಅಂತ ಕೇಳ್ತಾ ಇದ್ದೀನಿ ನಾನು. ಸಾರಿ ಅಣ್ಣ,
ಸಾರಿ ಅಣ್ಣ, ಹಿಂಗ ಹಿಂಗ್ ಕೈ ಮುಗಿ. ಸಾರಿ ಅಣ್ಣ, ನೀನ್ ಬರಲ್ಲ, ನಿನ್ ತಂಟೆಗ್ ಬರಲ್ಲ ಅಂತ ಕೈ ಮುಗಿ.
ಬಿಡು, ಬೇಡ ಬಿಡು.
ಕೈ ಮುಗಿ.
ಎಲ್ಲರೂ ಕೈ ಮುಗಿ. ಎಲ್ಲರೂ ಸಾರಿ ಕೊಡ್ತಾರೆ.
చూడు, చూసే చూడు.
తగ్గిస్తేనే ముక్కుతా ఉండాడు. అంతే ನೋಡಿ, ఆ తన ఇదైంది.
ಆಯ್ತು ಭಯ, ಬರ್ಕೊಡ್ತೀನಿ ಭಯ, ಯಾಕೆ ಬರ ಭಯ?
ಇವಾಗ ತಕ್ಷಣ ಕರ್ಸಿ ಬರ್ಸು ಈಗ.
ಬರ್ಸ್ತೀನಿ ಭಯ, ಬರ್ಸ್ತೀನಿ ಭಯ, ಆಯ್ತು.
ಕಾಲತ್ 4 ದಿನ ಕೊಡ್ತೀನಿ ಮಾಕಂಡ ಸಂತೋಷ ಕೊಡಕ್ಕೆ ನಿಂತೀನಿ ಮತ್ತೆ. ಏ ನಮ್ದಲ್ಲ ಹೇಳೋದು, ಆಯ್ತು ಚಾಲು ಆಯ್ತು ಬಿಡು. ನಿಮ್ದು ಮಾತಾಡಪ್ಪ ನಿಮ್ಗೆ.
ಹಿಂಗೋ ನಾನ್ ಮಸ್ತ್ రాకూడదంట అడగండి. రత్నక్క, ఇంకో నాడు మా శుద్ధ.